ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಅಜ್ಜಿ ನಮ್ಮಮ್ಮಗೆ ಹೇಳ್ಕೊಟ್ಟಿರೋವಂಥದ್ದು, ನಮ್ಮಮ್ಮ ನನಗೆ ತಿಳಿಸ್ಕೊಟ್ಟಿರೋಂಥ ಒಂದು ರೆಸಿಪಿ ಗಿಣ್ಣನ್ನು ಮಾಡೋದು ಹೇಗೆ ಅಂತ. ginnu ಸೊ ಹೊಸ್ದಾಗಿ ಕರು ಹಾಕಿರುತ್ತಲ್ವ ಹಸು ಅಥವಾ ಎಮ್ಮೆ, ಯಾವುದೇ ಒಂದು ನಾಟಿ ಹಸು ಯಾವುದಾದ್ರೂ ಓಕೆ. ಸೊ ಆ ಹಸು ಫ್ರೆಶ್ ಆಗಿ ಹಾಲನ್ನ ಕರ್ಕೊಬಂದು ಸೊ ಆಗಿನ ತಾನೇ ಕರು ಹಾಕಿದ್ಮೇಲೆ ಫಸ್ಟ್ ಡೇ ಬಿಟ್ಟು ಸೆಕೆಂಡ್ ಡೇ ಮಾಡಬೇಕು. ಇದನ್ನು ತುಂಬಾ ರುಚಿಯಾಗಿರುತ್ತೆ ಇದು. ಸೆಕೆಂಡ್ ಡೇ ಹಾಲನ್ನ ತಗೊಬಂದು ನಾನು ginnu ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ತುಂಬಾ ರುಚಿಯಾಗಿರುತ್ತೆ, ತುಂಬ ಸಿಂಪಲ್ ಆಗುತ್ತೆ, ಪರ್ಫೆಕ್ಟ್ ಓಲ್ಡ್ ಸ್ಟೈಲ್ ಇದು, ಹಳೇ ಶೈಲಿಯಲ್ಲಿ ಮಾಡೋವಂಥ ಒಂದು ಗಿಣ್ಣಿನ ರೆಸಿಪಿ ಇದು. ತುಂಬ ಬೇಗನೂ ಸಹ ಆಗುತ್ತೆ. ಅಂದರೆ ಸ್ವಲ್ಪ ಹಾಲು ಕಾಯಿಸೋದಕ್ಕೆ ಅದಕ್ಕೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ, ಬಟ್ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಗಿಣ್ಣನ ನಾವು ಸ್ವೀಟಲ್ಲಿ ಮಾಡೋದು. ಇದನ್ನು ದೋಸೆಗೆ ಚಪಾತಿಗೆ ತಿಂದರೆ ಚೆನ್ನಾಗಿರುತ್ತೆ, ಹಾಗೇನೂ ತಿನ್ಬೋದು, ಚೆನ್ನಾಗಿರುತ್ತೆ. ಬಟ್ ತುಂಬ ರುಚಿ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ ಇದು. ಈ ginnu haalu ತಿನ್ನೋದ್ರಿಂದ ನಮ್ಗೆ ಹೆಚ್ಚಿನಾದಂಥ ಪ್ರೋಟೀನ್ ಮತ್ತು ಕ್ಯಾಲ್ಶಿಯಂ ಸಿಗುತ್ತೆ, ನಮ್ಮ ದೇಹಕ್ಕೂ ತುಂಬಾ ಒಳ್ಳೆಯದು, ಬಾಯಿಗೂ ಅಷ್ಟು ರುಚಿಯಾಗಿರುತ್ತೆ. ಆ್ಯಂಡ್ then ಈಗ ಹೋಟೆಲ್ಸಲ್ಲೆಲ್ಲನೂ ರೋಡ್ ಸೈಡು ಹೋಟೆಲ್ಸಲ್ಲೆಲ್ಲ ಈ ಗಿಣ್ಣಿನ ರೆಸಿಪೀಸ್ ನಮಗೆ ಈಗ ಕಣ್ಣು ಕಾಣಿಸ್ಕೊತಾ ಇದೆ, ಯಾಕಂದರೆ ಅಷ್ಟು ರುಚಿ ಇರುತ್ತೆ ಈ ginnu. ಬನ್ನಿ ಹೇಗೆ ಮಾಡೋದಂತ ಸಿಂಪಲಾಗಿ ನೋಡೋಣ. ಸೊ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ನಾನು ಒಬ್ಬ ಗೃಹಿಣಿಗೆ ಸಂಬಂಧಪಟ್ಟಂಗೆ ಎಲ್ಲ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಒಬ್ಬ ಗೃಹಿಣಿ ಅವ್ರ ಫ್ಯಾಮಿಲಿನ ಖುಷಿಯಾಗಿ, ಪರ್ಫೆಕ್ಟಾಗಿ, ಹ್ಯಾಪಿಯಾಗಿ ನೋಡ್ಕೊಳ್ಳೋದಕ್ಕೆ ಏನೇನು ಅವಶ್ಯಕತೆ ಅದಕ್ಕೆ ಸಂಬಂಧಪಟ್ಟಿರೋ ಎಲ್ಲ ವೀಡಿಯೋಸು ನಾನು ನಿಮಗೆ ಅಪ್ಲೋಡ್ ಮಾಡ್ಕೊಡ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಫಸ್ಟ್ ಹಾಲು ಕಾಯೋದಕ್ಕೆ ಇಡಬೇಕು. ಇಲ್ಲಿ ನಾನು ಒನ್ ಲೀಟ್ರ್ ಆಗೋಷ್ಟು ginnu haalu ತೊಗೊಬಂದಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ನೀವು ಕಾಯೋದಕ್ಕೆ ಇಡಬೇಕು. ಎಷ್ಟು ಕಡಿಮೆ ಫ್ಲೇಮಲ್ಲಿ ಕಾಯುತ್ತೋ ಅಷ್ಟು ರುಚಿ ಚೆನ್ನಾಗಿರುತ್ತೆ. ನಾವು ಸಾಕಿರೋಂಥ ಒಂದು ಹಸುದೆ ಆ ಹಾಲಿದು. ನೋಡಿ, ಇವಾಗ ಸ್ವಲ್ಪ ಕುದಿ ಹತ್ತಕ್ಕೆ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ನೀವು ಮೀಡಿಯಮ್ ಫ್ಲೇಮಲ್ಲಿಟ್ಟು ನೋಡಿ ಈ ಥರ ಕುದಿಸ್ಬೇಕು. ಸೊ ಹೈ ಫ್ಲೇಮಲ್ಲಿಟ್ಟರೆ ರುಚಿ ಚೆನ್ನಾಗಿ ಬರೋದಿಲ್ಲ. ಮೀಡಿಯಮ್ ಅಥವಾ ಕಂಪ್ಲೀಟ್ ಲೋ ಫ್ಲೇಮಲ್ಲೇ ಇಟ್ಟು ನೀವು ಇದನ್ನು ಕುದಿಸ್ಕೊಬೇಕಾಗುತ್ತೆ. ಯಾಕೆ ಅಂತ ಅಂದರೆ ಜಾಸ್ತಿ ಹೈ ಫ್ಲೇಮಲ್ಲಿ ಇಕ್ಕಿದ್ರೆ ಬೇಗ ಕಾದ್ಬಿಡುತ್ತೆ, ಆಗ ಹಾಲು ಗಟ್ಟಿ ಆಗೋದಿಲ್ಲ, ಅದಕ್ಕೋಸ್ಕರ. ಸೊ ಅದು ನೀಟಾಗಿ ಕಾಯ್ತಾ ಇರಲಿ. ಅಷ್ಟರೊಳಗಡೆ ನಾವಿಲ್ಲಿ ರವೆನ ಹುರ್ಕೊಳ್ಳೋಣ. ರವೆ ಮೀಡಿಯಮ್ ಫ್ಲೇಮಲ್ಲಿ ಕೆಂಪಗೆ ಹುರ್ಕೊಬೇಕು. ನೋಡಿ, ಈಗ ಹಾಲು ಸ್ವಲ್ಪ ಗಟ್ಟಿಯಾಗಿದೆ. ನೋಡಿ, ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕೆನೆ ಎಲ್ಲ ಬಿಟ್ಕೊಂಡು ಗಟ್ಟಿಯಾಗಿದೆ. ರವೆ ಹುರ್ಕೊಂಡಾಯಿತು. ಇವಾಗ ಮಿಕ್ಸಿ ಜಾರ್ಗೆ ಒಂದು ಐಟಮ್ನ ರೆಡಿ ಮಾಡ್ಕೊಬೇಕು ನಾವು. ಸೊ ಏನು ಅಂತಂದರೆ ಕೊಬ್ಬರಿ, ಏಲಕ್ಕಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಬೇಕು. ಅದಾದಮೇಲೆ ಕಾಯಿ ಆಗಲೇ ನೋಡಿಸಿದ್ನಲ್ಲ, ಅಷ್ಟು ಕನ್ಸಿಸ್ಟೆನ್ಸಿ ಹಾಲು ಕಾದಾದಮೇಲೆ ಅದಕ್ಕೆ ನೀವು ರವೆ ಹಾಕ್ಕೊಂಡು ಬೀರ್ಕೊಬೇಕು. ನೀವು ರವೆ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ. ಸೊ ರವೆ ಹಾಕಿದ್ರೆ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ ಅಷ್ಟೇ. ಸೊ ನೀಟಾಗಿ ನೀವು ರವೆ ಹಾಕ್ಕೊಂಡು ಸೇಮ್ ಉಪ್ಪಿಟ್ಟನ್ನ ಯಾವ ರೀತಿ ಬೀರ್ಕೊತೀರೋ ಅದು ಆ ರೀತಿ ಬೀರ್ಕೊಬೇಕು. ರವೆ ಬೀರಾದಮೇಲೆ ನೋಡಿಕೊಂಡು ನೀವು ಬೆಲ್ಲ ಹಾಕ್ಕೊಳ್ಳಿ. ಸೊ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಳ್ಳಿ. ನಾನು ನೋಡಿ ಇಲ್ಲಿ ಒಂದು ಲೀಟ್ರ್ ಹಾಲಿಗೆ ಸೊ ಅಷ್ಟು ಬೆಲ್ಲ ತೊಗೊಳ್ತಾ ಇದ್ದೀನಿ. ಇನ್ ಕೇಸ್ ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅಷ್ಟೇ ಸಾಕು ಅಂತಂದರೆ ಅಷ್ಟೇ ಸಾಕು. ನೋಡಿ, ಈ ಥರ ಆಗಿರುತ್ತೆ ಅದು ನೀವು ರವೆ ಹಾಕಿ ಬೆಲ್ಲ ಹಾಕಿದ್ಮೇಲೆ. ಸೊ ನೋಡಿ, ಇದು ಚೆನ್ನಾಗಿ ಕಾದಾದಮೇಲೆ ಇದು ಸೊ ಇಷ್ಟು ಚೆನ್ನಾಗಿ ಕಾದಾದಮೇಲೆ ಸ್ವಲ್ಪ ಗಟ್ಟಿ ಬಂದಾದಮೇಲೆ ನೋಡಿ, ಇಷ್ಟು ಗಟ್ಟಿ ಬಂದಾದಮೇಲೆ ನೀವು ಅದಕ್ಕೆ ಕೊಬ್ಬರಿನ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಒಂದು ಎರಡು ನಿಮಿಷ ಮೂರು ನಿಮಿಷ ಕುದಿಸ್ಕೊಂಡು ಇದನ್ನು ಪ್ಲೇಟ್ಗೆ ನೀವು ಸ್ಪ್ರೆಡ್ ಮಾಡ್ಕೊಬೇಕು. ನಿಮಗೆ ಸ್ಲೈಸಸ್ ಆಗಿ ಪೀಸಸ್ ಆಗಿ ಬೇಕು ಅಂದರೆ ಸೊ ನೀವು ಈ ರೀತಿ ಮಾಡ್ಕೊಬೇಕು. ಒಂದು ಪ್ಲೇಟ್ಗೆ ಒಂದು ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ನೀಟಾಗಿ ಆ ಪ್ಲೇಟ್ ಫುಲ್ಲು ನೀವು ಸವರ್ಕೊಳ್ಳಿ. ಅಥವಾ ನೀವು ಒಬ್ಬಟ್ಟು ಮಾಡ್ಕೊಳ್ತೀರಲ್ವ, ಆ ಪ್ಲೇಟಲ್ಲೂ ಸಹ ನೀವು ಈ ರೀತಿ ಮಾಡ್ಕೊಬೋದು. ನೀಟಾಗಿ ಇದನ್ನು ಸವರ್ಕೊಂಡು ಸೊ ಇದಕ್ಕೆ ನೀವು ಮಾಡಿರುವಂಥ ಒಂದು ಗಿಣ್ಣನ್ನು ಇದಕ್ಕೆ ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಿಮಗೆ ಸ್ಲೈಸಸ್ ಬೇಕಾದರೆ ಮಾತ್ರ ಈ ಥರ ಮಾಡ್ಕೊಳ್ಳಿ, ಇಲ್ಲ ನೀವು ಹಾಗೆ ತಿಂತೀವಿ ಅಂತಂದರೆ ತೊಂದರೆ ಇಲ್ಲ. ಸೊ ಇದನ್ನು ಈ ಥರ ಮಾಡಿಕೊಂಡ್ರೆ ಬರ್ಫಿ ಥರ, ಮೈಸೂರು ಪಾಕ್ ಥರ ಇರುತ್ತೆ ಅಷ್ಟೇ, ಬೇರೆ ಏನು ಡಿಫ್ರೆನ್ಸ್ ಇಲ್ಲ. ಮಕ್ಕಳಿಗೆ ತಿನ್ನೋದಕ್ಕೆ ಕೊಡೋಕ್ಕೆ ಚೆನ್ನಾಗಿರುತ್ತೆ. ಬಟ್ ಕೆಲವರು ಮಕ್ಕಳಿಗೆ ಕೊಡೋದಿಲ್ಲ. ಸೊ ಕೊಡಲ್ಲ ಅಂತಂದರೆ ತೊಂದರೆ ಇಲ್ಲ, ನೀವು ಕೊಡೋದಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿನೇ ಕೊಡಿ. ಯಾಕಂದರೆ ಮಕ್ಕಳಲ್ವಾ, ಮಕ್ಕಳ ವಿಚಾರದಲ್ಲಿ ನಾವೇನು ನೆಗ್ಲೆಕ್ಟ್ ಮಾಡೋಕ್ಕಾಗೋದಿಲ್ಲ. ಓಕೆ, ಸೊ ನಾನು ಸ್ವಲ್ಪ ಆ ಥರ ಮಾಡಿದೆ, ಸ್ವಲ್ಪ ದೋಸೆಗೆ ತಿಂತಾಯಿದ್ದೀನಿ. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿತ್ತು, ತುಂಬಾ ರುಚಿಯಾಗಿತ್ತು ಟೇಸ್ಟ್ ದೋಸೆಗೆ. ಅದಕ್ಕೆ ಅದಾದಮೇಲೆ ನೋಡಿ, ಅದು ಸ್ಲೈಸಸ್ ಆಗಿ ನಾನು ಕಟ್ ಮಾಡ್ತಾಯಿದ್ದೀನಿ ಇಲ್ಲಿ. ಇದನ್ನು ನೀವು ಒಂದು ತ್ರೀ ಟು ಫೋರ್ ಅವರ್ಸ್ ಬಿಟ್ಬಿಡಿ ಹೀಗೇ, ಓಕೆನಾ. So three to four hours ಬಿಟ್ಟರೆ ಅದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬರೋದು. ಇಲ್ಲ ಅಂತಂದರೆ ನೀವು ಕಟ್ ನೋಡಿ ಈ ಥರ ಸ್ಲೈಸಸ್ ಆಗಿ ಕಟ್ ಮಾಡೋಕ್ಕಾಗೋದಿಲ್ಲ. ತ್ರೀ ಟು ಫೋರ್ ಅವರ್ಸ್ ಬಿಟ್ಬಿಟ್ರೆ ನೀಟಾಗಿ ಪರ್ಫೆಕ್ಟಾಗಿ ರೆಡಿ ಆಗಿರುತ್ತೆ. ಇನ್ ಕೇಸ್ ನಿಮಗೆಲ್ಲಾದರೂ ginnu haalu ಸಿಗುತ್ತೆ ಅಂತಂದರೆ ದಯವಿಟ್ಟು ಮಿಸ್ ಮಾಡದೆ ಈ ಒಂದು ರೆಸಿಪಿನ ಟ್ರೈ ಮಾಡಿ. ತುಂಬ ರುಚಿಯಾಗಿ ತುಂಬ ಎಕ್ಸಲೆಂಟ್ ಆಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೀವಂತೂ ಮಿಸ್ ಮಾಡದೆ ಈ ಒಂದು ರೆಸಿಪಿನ ಟ್ರೈ ಮಾಡಲೇಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನಿಮಗೆಲ್ಲಾದರೂ ginnu haalu ಅವೈಲೇಬಲ್ ಇದ್ದರೆ. ಓಕೆ, ಸೊ ನೋಡಿ ಇದನ್ನು ಸ್ಲೈಸಸ್ ಆಗಿ ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡಿಕೊಂಡ್ರೆ ಟೇಸ್ಟಿಯಾದಂಥ ಪನ್ನೀರ್ ರೆಡಿನೇ ಆಗೋಯ್ತು. ಸಾರಿ, ಪನ್ನೀರ್ ಅಂತ ಇದ್ದೀನಿ, ginnu ರೆಡಿನೇ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಪೀಸ್ ಪೀಸಾಗಿ ಬರ್ಫಿ ಥರ ಬರ್ತಾಯಿದೆ, ನೋಡಿದ್ರಲ್ವ ನೀವೇ. ಸೊ ಒಂದು ಸತಿ ಅದು ನೀವು ಇದನ್ನು ಟ್ರೈ ಮಾಡಲೇಬೇಕು. ಹೇಗೆ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಬಾಯ್.